ವಿದ್ಯೆಯಲ್ಲೇ ವಿನಯವಿದೆ, ವಿನಯದಲ್ಲೇ ಕೀರ್ತಿಯಿದೆ.
ಆ ಚಿತ್ರಕ್ಕೆ ಬರ್ತಾ ಇದ್ದ, ನೋಡೋಕ್ಕೆ ಅಂತ ಬರ್ತಾ ಇದ್ದಂಥ ಜನಗಳು, ಸರ್ ನೀವು ಇದು ಬರ್ತೀರೋ ಬಿಡ್ತೀರೋ, ನಂಬ್ತೀರೋ ಬಿಡ್ತೀರೋ ಇಲ್ಲ ಗೊತ್ತಿಲ್ಲ, ಚಪ್ಪಲಿ, ಯಾಕೆಂದರೆ ರಾಜ್ಕುಮಾರ್ ಅವರು ಚಪ್ಪಲಿ ಇಲ್ಲದೆ ಆ್ಯಕ್ಟ್ ಮಾಡಿದ್ದಾರೆ, ಮಾಂಸ ಇಲ್ಲದೆ, ಮಾಂಸ ತಿಂದೇ ಪಿಕ್ಚರ್ ನೋಡೋಕೆ ಮಾಡಿದ್ದಾರೆ ಅಂತ ಗೊತ್ತಾಗಿದ್ದು ಪಬ್ಲಿಸಿಟಿ ಸಿಕ್ಬಿಟ್ಟಿತ್ತು. ಆ ಪಬ್ಲಿಸಿಟಿ ಸಿಕ್ಕಿದ್ರಿಂದ ಆ ಚಿತ್ರ ನೋಡೋಕೆ ಬಂದವರು ಥಿಯೇ ಥಿಯೇಟ್ರಿಗೆ ಬರೋಕ್ಕೆ ಮುಂಚೆ ಚಪ್ಪಲಿ ಬಿಟ್ಟು ಒಳಗಡೆ ಬರ್ತಾಯಿದ್ರು, ಥಿಯೇಟ್ರ್ ಒಳಗೆ ಪಿಕ್ಚರ್ ನೋಡೋದಕ್ಕೆ. ಆವತ್ತಿನ ದಿವಸ ಅವ್ರು ಮಾಂಸ ತಿಂತಾ ಇರಲಿಲ್ಲ. ಇವತ್ತು ಸಾಯಂಕಾಲ ಪಿಕ್ಚರ್ಗೆ ಹೋಗ್ಬೇಕು ಅನ್ನೋದಾದರೆ ಅವತ್ತು ದಿವಸ ಇಡೀ ದಿವಸ ಮಾಂಸ ತಿಂತಾ ಇರಲಿಲ್ಲ. ಮಾಂಸ ತಿನ್ನೋನು ಮಾಂಸ ತಿಂತಾ ಇರಲಿಲ್ಲ. ರಿಲೀಸ್ ಆಗೋದಕ್ಕಿಂತ ಮುಂಚಿನ ಒಂದು ಒಂದು ಪ್ರಸಂಗ. ಆಮೇಲೆ ಆ ಸಿನಿಮಾ ನೋಡ್ಕೊಂಡು ಬಂದವರು ಆಚೆ ಕಡೆ ಹೇಳ್ತಾ ಇದ್ದಿದ್ದು ಏನು ಅಂತಂದರೆ, ನಮಗೆ ಹೇಳ್ತಾ ಇದ್ದಿದ್ದು ಏನು ಅಂದರೆ, ಸ್ವಾಮಿ ಒಂದು ಒಳ್ಳೆ ಪಿಕ್ಚರ್ ಕೊಟ್ಟಿದ್ದೀರ, ನಮಗೆ ದೇವಸ್ಥಾನಕ್ಕೆ ಹೋಗಿ ಬಂದ ಅನುಭವ ಆಯಿತು ಹಾಗೆ ಅಂತ ಹೇಳ್ ಹೇಳೋರು. ಒಂದು ಒಂದು ಚಪ್ಪಲಿನೂ ಕಳ್ತನ ಆಗ್ತಾ ಇರಲಿಲ್ಲ. ಯಾಕೆಂದರೆ ಎಲ್ಲ ದೇವರ ಒಂದು ಒಂದು ಜೊತೆ ಚಪ್ಪಲಿ ಕೂಡ ಕಳ್ತನ ಆಗ್ತಾ ಇರಲಿಲ್ಲ. ಆ ಥರ ಒಂದು ಇದಕ್ಕೆ ಹಿಂದಿನ ಒಂದು ಪ್ರಸಂಗ ಇದೆ. ರಾಜಾರಾಮ್ದೆಲ್ಲ ಆಗೋಯ್ತು, ಅನೌನ್ಸ್ ಆಗೋಯ್ತು, ಪಿಕ್ಚರ್ ಅನೌನ್ಸ್ ಮಾಡಿಬಿಟ್ವಿ ಮಂತ್ರಾಲಯ ಮಹಾತ್ಮೆ ಅಂತ. ಒಂದು ನಲವತ್ತೈದು ಐವತ್ತು ಕಾಗದಗಳು ಬಂತು ಸರ್ ನಮಗೆ. ಒಂದು ವಿರೋಧ ವ್ಯಕ್ತಪಡಿಸಿ ಈ ಚಿತ್ರವನ್ನು ನೀವು ತೆಗೀಬಾರ್ದು. ಯಾಕೆ ಆ ವಿರೋಧ ಅಂತಂದರೆ, ಒಬ್ಬ ಅಬ್ರಾಹ್ಮಣನ ಕೈನಲ್ಲಿ, ಅಂದರೆ ರಾಜ್ಕುಮಾರ್ ಅವರು ಬ್ರಾಹ್ಮಣರಲ್ವ, ಒಬ್ಬ ಅಬ್ರಾಹ್ಮಣನ ಕೈನಲ್ಲಿ ಬ್ರಾಹ್ಮಣ ಯತಿ, ಶ್ರೇಷ್ಠ ಬ್ರಾಹ್ಮಣ ಯತಿಗಳ ಪಾತ್ರವನ್ನು ಮಾಡಿಸ್ತಾ ಇದ್ದಿರಲ್ಲ, ಇದಕ್ಕೆ ನಮ್ಮ ವಿರೋಧವಿದೆ. ರಾಘವೇಂದ್ರ ರಾಯರಿದ್ದಾರೆ, ಅಚ್ಯುತ್ ರಾಯರಿದ್ದಾರೆ, ಕಲ್ಯಾಣ್ ಕುಮಾರ್ ಇದ್ದಾರೆ, ಇವರುಗಳ ಕೈಲಿ ಇವರೆಲ್ಲ ಬ್ರಾಹ್ಮಣರು, ಇವರುಗಳನ್ನೆಲ್ಲ ಇವರುಗಳ ಕೈನೆಲ್ಲ ನೀವು ರಾಘವೇಂದ್ರ ಸ್ವಾಮಿಗಳ ಪಾತ್ರ ಮಾಡಿಸ್ಬೋದು, ನಿಮ್ಮ ಚಿತ್ರ ತೆಗಿಬೇಡಿ ಅಂತ ನಾವು ಹೇಳ್ತಿಲ್ಲ. ಬಟ್ ರಾಜ್ಕುಮಾರ್ನ ಅನ್ನೋ ಒಂದು ವಿರೋಧ ಬಂದ್ಬಿಡ್ತು. ಆ ವಿರೋಧ ಬಂದಾಗ ನಮಗೆ ತಲೆ ಕೆಟ್ಟೋಯ್ತು. ನಮಗೆ ರಾಜ್ಕುಮಾರ್ ಇಲ್ಲದೆ ಪಿಕ್ಚರ್ ಮಾಡೋವಾಗಿಲ್ಲ. ಈಗ ಈ ಪಿಕ್ಚರ್ ಅನೌನ್ಸ್ ಮಾಡಿಬಿಡ್ತೀವಿ, ಈ ಪಿಕ್ಚರ್ ಮಾಡೋದೇ ಇರೋ ಹಾಗಿಲ್ಲ, ಏನು ಮಾಡೋದು, ಸಂದಿಗ್ಧ. ಸೊ ಯೋಚನೆ ಮಾಡಿದ್ವಿ ಮಾಡಿದ್ವಿ. ಆಗ ರಾಜ್ಕುಮಾರ್ ಅವ್ರು ಹೇಳಿದ್ರು, ಯಾಕೆ ಇಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ದೇವ್ರ ಮುಂದೆ ಚೀಟಿ ಹಾಕಿ ಯಾರ ಹತ್ರ ಬರ್ತಾವ ಅವ್ರ ಕೈಲಿ ಮಾಡಿಸಿ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ ಅಂದರು. ದೇವ್ರ ಮುಂದೆ ಚೀಟಿ ಹಾಕ್ತೀವಿ, ಬರ್ದಪ್ಪ ಓಕೆ ಅಂದ, ಮಾಡಿಸೋ ಚೀಟಿ ಹಾಕು ಅಂದ. ಚೀಟಿ ಹಾಕಿದ್ವಿ. ಚೀಟಿ ಹಾಕಿದ್ರೆ ಆ ಚೀಟಿನಲ್ಲಿ ರಾಜ್ಕುಮಾರ್ ಅಂತಾನೆ ಬಂತು.
ಓ
ರಾಜ್ಕುಮಾರ್ ಅಂತ ಬಂದ ತಕ್ಷಣವೇ ಚೀಟಿನ ರಾಜ್ಕುಮಾರ್ ಅವರು ಓದಿದ ತಕ್ಷಣವೇ ಚಪ್ಪಲಿ ಕಾಲು ಬಿಟ್ಟು ಚಾಲ್ ಕಾಲಿಂದ ಚಪ್ಪಲಿ ಬಿಟ್ಟರು. ಇವತ್ತಿಂದ ನಾನು ಚಪ್ಪಲಿ ಹಾಕಲ್ಲ ಕಾಲಿಗೆ. ಈ ಚಿತ್ರ ಮುಗಿದು ಐವತ್ತು ದಿವಸ ಓಡೋವರೆಗೂ ನಾನು ಕಾಲಿಗೆ ಚಪ್ಪಲಿ ಹಾಕಲ್ಲ. ಈ ಕ್ಷಣದಿಂದ ನಾನು ಮಾಂಸಾಹಾರಿ ಅಲ್ಲ, ನಾನು ಸಸ್ಯಾಹಾರಿ. ಮಾಂಸ ನನ್ನ ಭಾಗಕ್ಕೆ ತ್ಯಾಜ್ಯ. ಅವರು ಮಾಂಸ ಇಲ್ಲದೆ ಊಟವನ್ನು ಮಾಡ್ತಾ ಇರಲಿಲ್ಲ ಅಂತ ಹೇಳಿ ಪ್ರೇ ಈಗ ನನಗೆ ಬ ಸ್ವಾಮಿಗಳ ಪ್ರೇರಣೆಯಾಗಿದೆ. ಆ ಪ್ರೇರಕ ಶಕ್ತಿಯಿಂದ ನಾನು ಈ ಚಿತ್ರವನ್ನು ಮಾಡ್ತಾಯಿದ್ದೀನಿ. ಆ ಪ್ರೇರಣೆಯೇ ನನ್ನನ್ನು ಕಾಪಾಡಬೇಕಷ್ಟೇ ಹೊರತು ಬೇರೆ ಏನಿಲ್ಲ. ರಾಘವೇಂದ್ರ ಸ್ವಾಮಿಗಳೇ ನನ್ನನ್ನು ಕಾಪಾಡ್ತಾ ಇದ್ದಾರೆ ಅಂದಮೇಲೆ ಅದು ಒಂದು ಡೌಟ್ ಬಂತು ಅವ್ರಿಗೆ. ಈ ಭಗವಾನ್ ಕಿಲಾಡಿ ಭಗವಾನ್ ಇವನು ಏನಾದರೂ ಮಾಡಿರ್ತಾನೆ, ಎಲ್ಲ ಚೀಟಿನಲ್ಲೂ ರಾಜ್ಕುಮಾರ್ ಅಂತಾನೆ ಹೆಸರು ಬರೆದಿಟ್ಟಿದ್ರೆ ನಾನೇನು ಮಾಡಲಿ ಅಂತ ಯೋಚನೆ ಬಂತವ್ರಿಗೆ. ಅವಾಗ ನಾನು ಹೇಳಿದೆ, ಇಲ್ಲ ಇಲ್ಲ ಮಾಡಿಲ್ಲ ನಾನು, ನನ್ನ ನಿಮ್ಮಲ್ಲಿ ಎಷ್ಟೇ ಇದ್ದರೂ ಆ ಥರ ಮೋಸ ಮಾಡೋಕ್ಕೆ ಹೋಗೋಲ್ಲ ನಾನು. ಅದರಿಂದ ಹೇಳ್ಬಿಟ್ಟು ಎಲ್ಲ ಚೀಟಿಗಳನ್ನ ತೆಗೆದು ತೋರಿಸಿದಾಗ ಅದರಲ್ಲಿ ಬೇರೆ ಬೇರೆ ಹೆಸರುಗಳಿದ್ದಾಗ ಅವ್ರಿಗೆ ನಂಬಿಕೆ ಬಂತು. ಅದರಲ್ಲಿ ನಂಬಿಕೆ ಬಂದು ಅಫ್ಕೋರ್ಸ್ ಅದನ್ನು ಯಾವ ಥರ ಆ ಚಿತ್ರವನ್ನು ಎಷ್ಟು ನಿಷ್ಠೆಯಿಂದ ಎಷ್ಟು ನಿಯಮದಿಂದ ಮಾಡಿದ್ರು ಅಂತಂದರೆ, ಅವರು ಪ್ರತಿಯೊಂದು ಶಾಟ್ಗೂ ಮುಂಚೆ ರಾಘವೇಂದ್ರ ಸ್ವಾಮಿಗಳನ್ನು ಒಂದು ಹತ್ತು ಸೆಕೆಂಡ್ ಧ್ಯಾನ ಮಾಡೋರು. ಯಾಕೆಂದರೆ ಅವರ ಒಂದು ಕೃಪೆ, ಅವರ ಒಂದು ಆವಾಹನೆ ಆಗಬೇಕು ಅನ್ನೋದಕ್ಕೋಸ್ಕರ. ನಾವು ಯಾರೂ ಸ್ಟಾರ್ಟ್ ಹೇಳ್ತಾ ಇರಲಿಲ್ಲ, ಅವ್ರ ಲಿಪ್ ಮೂಮೆಂಟ್ ನೋಡ್ಕೊಂಡು ನಾನು ಸ್ಟಾರ್ಟ್ ಹೇಳಬೇಕು, ಅದು ಎಲ್ಲ ಸಂಜ್ಞೆ ಮೂಲಕ. ಕಟ್ ಮಾತ್ರ ಹೇಳ್ತಾ ಇದ್ದೆ ಅಷ್ಟೇ, ಸ್ಟಾರ್ಟ್ ಅಂತ ಹೇಳ್ತಾ ಇರಲಿಲ್ಲ ನಾನು ಯಾವತ್ತು. ಹೀಗೆ ಸೌಂಡ್ಗೆ ಸ್ಟಾರ್ಟು ಎಲ್ಲ ಎಲ್ಲ ಲೈಟ್ಸ್ ಎಲ್ಲ ಆದಮೇಲೆ ಅವರು ಸ್ಟಾರ್ಟ್ ಅನ್ನೋರು ಅಷ್ಟೇ. ಅದಷ್ಟೇ ಲಿಪ್ ಮೂಮೆಂಟಲ್ಲಿ ನಂಗೆ ಸ್ಟಾರ್ಟ್ ಅನ್ನೋದು ಗೊತ್ತಾಗಬೇಕು, ಶ ಧ್ವನಿ ಬರ್ತಾ ಇರಲಿಲ್ಲ ಅವ್ರಿಗೆ. ಸೊ ಅದನ್ನು ಎಲ್ಲ ಇದು ಮಾಡಿ ಅಷ್ಟು ಸೈಲೆಂಟಾಗಿರಬೇಕು ಸೆಟ್ಟಲ್ಲಿ.
ಕನ್ನಡ ತಾಯಿ ಮಕ್ಕಳೇ.